ನಮಸ್ತೆ, ಫೋಕಸ್ ಟಿವಿ ಡಿಜಿಟಲ್ಗೆ ಸ್ವಾಗತ. ಹುಕ್ಕೇರಿಯ ಪೊಲೀಸ್ ಠಾಣಾ ಆವರಣದಲ್ಲಿ ದಿನಾಂಕ ಒಂದು ಆರು ಎರಡ್ ಸಾವಿರದ ಇಪ್ಪತ್ತೈದರ ಬೆಳಗ್ಗೆ ಹತ್ತು ಮೂವತ್ತು ಗಂಟೆಗೆ ಬಕ್ರೀದ್ ಹಬ್ಬದ ನಿಮಿತ್ತ ಡಿವೈಎಸ್ಪಿ ರವಿ ನಾಯಕ್ ಗೋಕಾಕ್ ಇವರ ನೇತೃತ್ವದಲ್ಲಿ ಬಕ್ರೀದ್ ಹಬ್ಬದ ನಿಮಿತ್ತ ಸಭೆಯಲ್ಲಿ ಮಾತನಾಡಿ, ಎಲ್ಲರೂ ಕೂಡಿಕೊಂಡು ಈ ಹಬ್ಬವನ್ನು ಆಚರಿಸಿ ಯಾವುದೇ ರೀತಿ ಅಹಿತಕರ ಘಟನೆ ಜರುಗದಂತೆ ಎಚ್ಚರಿಕೆ ವಹಿಸಿ ಎಂದರು. ಈ ಸಭೆಯಲ್ಲಿ ಪುರಸಭೆ ಸದಸ್ಯರು, ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು, ನಗರದ ಹಿಂದೂ ಮುಸ್ಲಿಂ ಮುಖಂಡರು, ಸಂಘಟನೆಯ ಮುಖಂಡರು ಹಾಗೂ ಯುವಕರು ಹಾಗೂ ಹುಕ್ಕೇರಿ ಪೊಲೀಸ್ ಠಾಣೆ ಸಿಪಿಐ ಮಾಂತೇಶ್ ಬಸಾಪುರ್ ಉಪಸ್ಥಿತರಿದ್ದರು. ಪಿಎಸ್ಐ ನಿಖಿಲ್ ಕಾಂಬ್ಳೆ, ಮಂಜುನಾಥ್ ಕಬ್ಬೂರಿ, ಚನ್ನಗೌಡ ಪಾಟೀಲ್, ರವಿ ಡಂಗ್, ನಜೀರ್ ಜಮಾದಾರ್, ಅಜಿತ್ ನಾಯಕ್, ಅರ್ಜುನ ಮಸರಗುಪ್ಪಿ, ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದರು. Bureau report Nasir Sutar, Focus T V Digital, Hukkeri.
ಹುಕ್ಕೇರಿಯ ಸ್ವಲ್ಪ ಇತಿಹಾಸ ಇದ್ದ ಸಂಬಂಧ ಸನ್ಮಾನ್ಯ ರವಿ ಸಾಹೇಬ ನಾಯ್ಕ ಸಾಹೇಬರಿಗೆ ಗೊತ್ತಿರ್ಬೋದು ಅನ್ನುವಂಥ ವಿಷಯನ ನನ್ನ ಮನದಲ್ಲಿ ನಾನು ಅನ್ಕೊಂಡು, ಯಾವುದೇ ಸಭೆ ಸಮಾರಂಭಗಳಿರಲಿ, ಅನೇಕ ಕೆಲವೊಂದು ಒಳಗ ಇರ್ತಾವ. ನಾವು ನೋಡ್ತಾ ಇದೀವಿ, ನೀವು ನೋಡ್ತಾ ಇದ್ದೀವಿ.
ನೀವಿನ್ನು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲವೆಂದರೆ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಇದೇ ರೀತಿಯ ಹೆಚ್ಚಿನ ಮಾಹಿತಿ ಹಾಗೂ ಪ್ರತಿದಿನದ ಸುದ್ದಿಗಳಿಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನು ಕೂಡ ಮರಿಬೇಡಿ.